ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಸಂಜೆ ಮೇಲೆ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ ಆರು ಗಂಟೆ ಆಗೈತಿ. ಇವಾಗಿಂದ ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಹರ್ಷನ್ ಸ್ಕೂಲಿಗೆ ಕಳಿಸಿದ ತಕ್ಷಣ ಲಾಗ್ ಮಾಡೋಣ ಅಂತೇಳಿ <laughs> ಸ್ಟಾರ್ಟ್ ಮಾಡಿದ್ದೆ. ಬಟ್ ಮಾಮಾರು ಕಾಲ್ ಮಾಡಿದರು, ಹೊಲದಲ್ಲಿ ಒಂದು ನಾಲ್ಕು ಜನ ಎಕ್ಸ್ಟ್ರಾ ಲೇಬರ್ ಬಂದಾರ ಅಂತೇಳಿ. ಮತ್ತು ಅವರಿಗೆ ಬೆಳಗ್ಗೆ ದೋಸೆ ಮಾಡಿದ್ದೆ ಟಿಫನ್ಗೆ, ಮಾಮಾರು ಅದನ್ನೇ ತಿನ್ಕೊಂಡು ಹೋಗಿದ್ರು. ಬಟ್ ಅಲ್ಲಿಗೆ ಹೋದ್ಮೇಲೆ ಮತ್ತೆ ಕಾಲ್ ಮಾಡಿದರು, ನಾಲ್ಕು ಜನ ಬಂದಾರ ಅಂತೇಳಿ. ಮತ್ತು ಅವ್ರಿಗೆಲ್ಲರಿಗೂ ಸೇರಿ ಪಲಾವು ಮತ್ತು ಬೋಂಡ ಮಾಡಿದ್ದೆ, ಮಾಡಿ ಕಳಿಸಿದ್ದೆ. ಅಂದರೆ ತಂಗಿ ಸ್ಕೂಲಿಗೆ ಕರ್ಕೊಂಡು ಹೋಗಿದ್ಲು ಮಕ್ಕಳನ್ನ, ಹಂಗಾಗಿ ಸ್ವಲ್ಪ ಫ್ರೀ ಮಾಡಿಕೊಂಡು ಅಲ್ಲಿ ಹೊಲ್ದಾಗ ಬುತ್ತಿ ಕಟ್ಟಿ ಅಂಗಡಿಗೆ ಬರೋಷ್ಟರಲ್ಲಿ ಹನ್ನೆರಡು ಗಂಟೆ ಆಗಿತ್ತು. ಆಲ್ರೆಡಿ ಕಸ್ಟಮರು ಮನೆಗೆ ಬರೋದು ಕರೆಯೋದು ಮಾಡ್ತಿದ್ರು. ಒಂದು ಹತ್ತು ನಿಮಿಷ ಬರ್ತೀನಿ ಬರ್ತೀನಿ ಅಂದರು, ಒಂದು ಹಾಫ್ ಆನ್ ಅವರ್ನೇ ಕಾಯಿಸ್ಬಿಟ್ಟೆ. ಹಾಗಾಗಿ ಬೇಗ ಬೇಗ ಮತ್ತೆ ಪಾರ್ಲರಿಗೆ ಬಂದು ಕಸ್ಟಮರ್ನ ಎಲ್ಲನೂ ಕಳಿಸಿದ್ದಾದಮೇಲೆ ಮಾಡೋಣ ಅಂದ್ಕೊಂಡೆ. ಅರ್ಜೆಂಟ್ ಒಂದು ಎಮರ್ಜೆನ್ಸಿ ಎಂಬ್ರಾಯ್ಡ್ರಿ ಡಿಸೈನ್ ಹಾಕೋದು ನಾಳೆನೇ ಬೇಕಂತೆ ಅವರಿಗೆ. ಆದರೆ ಸ್ಟಿಚ್ ಮಾಡಿಕೊಡಿ, ಇಲ್ಲಾಂದರೆ ನಾನೇ ಮಾಡ್ಕೋತೀನಿ ಅಂದಾರ. ಅಂದ್ರೆ ಅವ್ರದ್ದು ಸಣ್ಣ ಪಾಪು ಐತೆ, ಹಂಗಾಗಿ ನೀವೇ ಸ್ಟಿಚ್ ಮಾಡಿಬಿಡಿ ಅಂತೇಳಿ ಭಾಳ ರಿಕ್ವೆಸ್ಟ್ ಮಾಡಿಕೊಂಡ್ರು. ಹಾಗಾಗಿ ಇವಾಗ ಮಷಿನ್ ಮೇಲೆ ಅದನ್ನೇ ಇಟ್ಟಿದ್ದೀನಿ. ಒಂದು ಆಲ್ರೆಡಿ ಅವ್ರು ಬಂದಾಗ ಒಂದು ಅರ್ಧ ಮುಗಿಸಿದ್ದೆ, ಮತ್ತು ಸುಮ್ಮನೆ ಫಿನಿಶ್ ಮಾಡಿ ತೆಗೆದು ಬಿಡೋಣ, ಮತ್ತು ಅದನ್ನು ತೆಗೆದ್ರೆ ಥ್ರೆಡ್ ಆ ಕಡೆ ಈ ಕಡೆ ಆಗ್ತಾವೆ ಅನ್ನೋದಕ್ಕೋಸ್ಕರ ಅದನ್ನು ಮುಗಿಸಿ ಇವಾಗಿಟ್ಟೆ. ಅವ್ರು ಬಂದು ಕೊಟ್ಟಾಗ ಒಂದು ಗಂಟೆ ಆಗಿತ್ತು. ಒಂದು ಗಂಟೆಯಿಂದ ಹಾಕಿದರೆ ಮುಗೀತಿತ್ತು. ಅಂದರೆ ಅಷ್ಟೊಂದು ಗ್ರ್ಯಾಂಡ್ ಡಿಸೈನ್ ಏನಿಲ್ಲ, ಸಿಂಪಲ್ ಆಗೈತಿ. ಅವಾಗಿಂದ ಸ್ಟಾರ್ಟ್ ಮಾಡಿದರೆ ಇಲ್ಲಿಗೆ ಮುಗೀತಿತ್ತು. ಬಟ್ ಇರಲಿ ಅನ್ನೋದಕ್ಕೋಸ್ಕರ ನಾನೇ ಇದು ಮಾಡಿಲ್ಲ. ಒಂದು ಮೂರು ಬ್ಲೌಸು ಡಿಸೈನ್ ಹಾಕಿರೋದಿದೆ, ಅದನ್ನೇ ಹೀಗೆ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ತೋರಿಸ್ದಂಗೆ ಆಗುತ್ತೆ ಅಂತೇಳಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಈ ಥರ ಡಿಸೈನು. ಆಲ್ರೆಡಿ ಈ ಡಿಸೈನನ್ನು ನಿಮಗೆ ತೋರಿಸಿದ್ದೀನಿ. ಒಂದು ಸ್ಟಿಚ್ ಮಾಡಿರೋ ಬ್ಲೌಸ್ ಇತ್ತು, ಅದನ್ನು ತೋರಿಸಿದ್ದೆ. ಇವರು ಕ್ಯಾಟ್ಲಾಗ್ ಏನೂ ನೋಡಲಿಲ್ಲ ಕಸ್ಟಮರು, ಹಾಗೆ ಡಿಸೈನ್ ವರ್ಕ್ ಹಾಕಿರೋ ಡಿಸೈನ್ ಬ್ಲೌಸ್ ಇದ್ದರೆ ತೋರಿಸಿ ಅಂತೇಳಿದರು. ತೋರಿಸಿದ ತಕ್ಷಣ ಇದು ಅವ್ರಿಗೆ ಅವ್ರಿಗೆ ಈ ಡಿಸೈನ್ ಇಷ್ಟ ಆಯಿತು, ಹಾಗಾಗಿ ಈ ಡಿಸೈನನ್ನು ಹಾಕಿದ್ದೀನಿ. ಇದನ್ನು ಅಕ್ಕ ಏನು ಸ್ಟಿಚ್ ಮಾಡೋದಿಲ್ಲ, ಜಸ್ಟ್ ಹಂಗೆ ಡಿಸೈನ್ ಹಾಕಿ ಕೊಡಿ ಅಂತ ಹೇಳಿದಾರೆ, ಅವರ ಸ್ಟಿಚ್ ಮಾಡ್ಕೊತಾರೆ. ಹಂಗಾಗಿ ಇದೊಂದು ಬ್ಲೌಸನ್ನು ಹಾಕಿದ್ದೀನಿ. ನೆಕ್ಸ್ಟು ನೆಕ್ಸ್ಟು ಈ ಡಿಸೈನು ನೋಡಿ ಈ ಥರ, ಮತ್ತು ಸ್ಲೀವ್ ಫುಲ್ ಸ್ಲೀವ್ ಹೇಳಿದಾರೆ, ಈ ಥರ ಡಿಸೈನನ್ನು ಹಾಕಿದ್ದೀನಿ. ಇದು ಮತ್ತು ಇವಾಗ ತೋರಿಸಿದ್ನಲ್ಲ ಆ ಬ್ಲೌಸು ಇಬ್ರದ್ದು, ಇದು ಇದು ಒಂದೇ ಮನೆಯವ್ರದ್ದು ಬ್ಲೌಸು. ಹಂಗಾಗಿ ಇಬ್ಬರು ಎರಡೂ ಸ್ಟಿಚ್ ಮಾಡೋ ಹಾಗಿಲ್ಲ, ಹಾಗೆ ಡಿಸೈನ್ ಹಾಕಿ ಕೊಡಿ ಅಂತ ಹೇಳಿದರು. ಹಾಗಾಗಿ ಮುಗಿಸಿ ಇಟ್ಟಿದ್ದೀನಿ. ನೆಕ್ಸ್ಟು ಈ ಡಿಸೈನು, ಈ ಡಿಸೈನನ್ನು ಇವತ್ತು ಹಾಕಿದ್ದೀನಿ, ನೋಡ್ತಿರ್ಬೋದು ಈ ಥರ. ಇದನ್ನು ಅಕ್ಕನ ಸ್ಟಿಚ್ ಮಾಡ್ತಾಳೆ, ಹಂಗಾಗಿ ಸ್ಟೋನ್ ಏನೂ ಹಚ್ಚಿಲ್ಲ. ಅವರು ಸ್ಟಿಚ್ ಎಲ್ಲ ಮಾಡಿದ್ದಾದಮೇಲೆ stone hooks at a time ಹಚ್ಚೋಣ ಅಂತೇಳಿ ನಾನು ಸ್ಟೋನ್ ಏನೂ ಹಚ್ಚಿಲ್ಲ. ಫಿನಿಶಿಂಗ್ ಆದಮೇಲೆ ಇನ್ನೊಂದು ಸರಿ ತೋರಿಸ್ತೀನಿ ನಿಮ್ಗೆ.
ಇವಾಗ ಮಿಷಿನ್ ಮೇಲೆ ಒಂದು ಐತಿ, ಅದನ್ನು ಇವತ್ತು ಅರ್ಜೆಂಟಾಗಿ ಕೊಡಬೇಕು. ಹಾಗಾಗಿ ಅದನ್ನು ಮುಗಿಸಿ ನೆಕ್ಸ್ಟು ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ನೋಡಿ ಫ್ರೆಂಡ್ಸ, ಇವತ್ತು ಎಮರ್ಜೆನ್ಸಿಯಾಗಿ ಕೊಡಬೇಕು ಅಂತ ಹೇಳಿದರು ಅಂತ ಹೇಳಿದ್ನಲ್ವ ಬ್ಲೌಸು, ಇದೇ ಡಿಸೈನ್ನ ಸೆಲೆಕ್ಟ್ ಮಾಡಿ ಹೋಗಿದ್ದರು ಕಸ್ಟಮರು. ಹಾಗಾಗಿ ಇವಾಗ ಈ ಡಿಸೈನನ್ನು ಇಟ್ಟಿದ್ದೀನಿ. ಇನ್ನು ಇವಾಗ ಒಂದು ಸ್ಲೀವ್ನ ಇಟ್ಟಿದ್ದೀನಿ, ಇನ್ನೂ ಒಂದು ಸ್ಲೀವ್ ಆಗಬೇಕು ಮತ್ತು ಬ್ಯಾಕ್ ಫ್ರಂಟ್ ಎರಡೂ ಆಗಬೇಕು. ಹಾಗಾಗಿ ಅಟ್ಲೀಸ್ಟ್ ಅಕ್ಕ ಬರೋಷ್ಟರಲ್ಲಿ ಡಿಸೈನ್ ಆದರೂ ಕಂಪ್ಲೀಟ್ ಮಾಡಿದರೆ ಅವ್ರು ಬಂದ ಮೇಲೆ ಸ್ಟಿಚ್ ಮಾಡ್ತಾರೆ ಅನ್ನೋದಕ್ಕೋಸ್ಕರ ಇದನ್ನು ಸ್ಟಿಚ್ ಮಾಡ್ತಿದ್ದೀನಿ ಇವಾಗ. ಅಕ್ಕ ಡ್ಯೂಟಿ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಟೈಮ್ ಸಾಯಂಕಾಲ ಆರೂವರೆ ಆಗಿತ್ತು. ಇನ್ನೂ ಬ್ಯಾಕೆಲ್ಲ ಕಂಪ್ಲೀಟ್ ಆಗಿತ್ತು ಡಿಸೈನ್ ಹಾಕೋದು, ಮತ್ತು ಸ್ಲೀವೂ ಕಂಪ್ಲೀಟ್ ಆಗಿತ್ತು. ಜಸ್ಟ್ ಫ್ರಂಟ್ ಫ್ರಂಟ್ ಪಾರ್ಟ್ ಮಾತ್ರ ಇತ್ತು. ಹಾಗಾಗಿ ಆ ಡಿಸೈನ್ ಕಂಪ್ಲೀಟ್ ಆಗುವಷ್ಟರಲ್ಲಿ ಇವು ಯೂನಿಫಾರ್ಮ್ ಇವತ್ತು ಕೊಟ್ಟೋಗಿದ್ರು ಸ್ಕೂಲ್ ಹುಡುಗಿರು. ಹಾಗಾಗಿ ನಾನು ಮೆಸರ್ಮೆಂಟ್ ಎಲ್ಲ ತೊಗೊಂಡು ಒಂದು ಚೀಟಿಯಲ್ಲಿ ಬರೆದಿಟ್ಟಿದ್ದೆ, ಬಟ್ಟೆ ಒಳಗೆ ಫೋಲ್ಡ್ ಮಾಡಿ ಅದನ್ನೇ ನೋಡ್ತಿದ್ರು ಅಕ್ಕ. ಅದು ಒಂದು ಫ್ರಂಟು ಮುಗಿಯೋಷ್ಟರಲ್ಲಿ ಒಂದು ಕಟ್ಟಿಂಗ್ ಮಾಡಿ ಇಟ್ಕೊಂಡ್ಬಿಟ್ರೆ ಇದು ಕೆಲಸನೂ ಕಂಪ್ಲೀಟ್ ಆಗುತ್ತೆ ಅಂತೇಳಿ ಇದನ್ನು ಮಾಡ್ತಿದ್ದಾರೆ. ಇವಾಗ ಒಂದು ಒನ್ ವೀಕ್ ಟೂ ವೀಕ್ ಆಗುವಷ್ಟು ಯೂನಿಫಾರ್ಮೇ ಇದ್ದವು. ಅಂದರೆ ಬ್ಲೌಸು ಇವನ್ನೆಲ್ಲ ಲೇಟ್ ಮಾಡಿದರೆ ನಡೆಯುತ್ತೆ, ಯೂನಿಫಾರ್ಮ್ ಅಲ್ವಾ, ಹಂಗಾಗಿ ಸ್ವಲ್ಪ ಬೇಗನೆ ಸ್ಟಿಚ್ ಮಾಡಿಬಿಡ್ತಾಳಕ್ಕ. ಅದಾದ ನಂತರ ನನಗೆ ನೆಕ್ಸ್ಟು ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದು ನೈಟ್ ಪೂರ್ತಿ ಸ್ಟೋನ್ ಹಚ್ಚೋದು ಅದು ಆಯಿತು. ಅದು ಆಲ್ರೆಡಿ ಬ್ಲೌಸ್ನ ಕಂಪ್ಲೀಟ್ ಮಾಡಿದ್ವಿ, ಬಟ್ ಪಿಕ್ಚರ್ ತಗೊಳ್ಳೋಕ್ಕಾಗಲಿಲ್ಲ. ಅದಾದ ನಂತರ ಇದು ನೆಕ್ಸ್ಟ್ ಡೇ ಅಂತ ಹೇಳಿದ್ನಲ್ವ, ಇವತ್ತೆಷ್ಟೊತ್ತಿದ್ರೂ ಎರಡು ಚೀಲು ಕಾಳನ್ನ ಹಸ್ ಮಾಡಬೇಕು ಅಂತ ಹೇಳೋಗಿದ್ರು ಮಾಮರು. ಇನ್ನೇನು ಮತ್ತೆ ಅರ್ಗೋದು ಬಿತ್ತೋದೆಲ್ಲ ಮುಗೀತಲ್ವ, ಇವಾಗ ಅರಗಬೇಕು ಹೊಲನ, ಹಂಗಾಗಿ ಎತ್ತಿಗೆ ಕ್ಲೀನ್ ಮಾಡಿಡ್ರಿ ಅಂತೇಳಿ ಹೊರಗಡೆ ಇವೆರಡು ಚೀಲನ ತೆಗೆದಿಟ್ಟೋಗಿದ್ರು. ಹಾಗಾಗಿ ಇವತ್ತು ಈ ಕೆಲಸ ಮುಗಿಸಿದ್ರಾಯ್ತು ಅಂತೇಳಿ ಮಾಡ್ತಾಯಿದ್ವಿ. ಬೆಳಗ್ಗೆಯಿಂದ ಕ್ಲೀನ್ ಮಾಡೋಣ ಅನ್ಕೊತಿದ್ವಿ, ಬಟ್ ಕೆಲಸದಲ್ಲಿ ಆಗಿರಲಿಲ್ಲ. ನೋಡ್ತಿರ್ಬೋದು ಹರ್ಷ ಸ್ಕೂಲಿಂದ ಬಂದಿದ್ದಾದಮೇಲೆ ಇವಾಗ ಹಸ್ ಮಾಡ್ತಿದ್ದೀವಿ ಕಾಳನ್ನು. ಇವಾಗ ಎತ್ತಿಗೆ ನುಚ್ಚಾಕಿ ರಾತ್ರಿ ನೆನೆ ಇಟ್ಟು ಬೆಳಗ್ಗೆ ಕೊಟ್ಟರೆ ಅಂದರೆ ಸ್ವಲ್ಪ ಕಾಲಲ್ಲಿ ಸತ್ತು ಬರ್ತವು ಅಂತ ಹೇಳ್ತಾರೆ, ಅಡ್ಡಾಡ್ಬೇಕಲ್ಲ ಹೊಲದ ಪೂರ್ತಿ. ಹಾಗಾಗಿ ಫಸ್ಟು ತಂಗಿ ನಾನು ಹಸ್ ಮಾಡ್ತಿದ್ವಿ. ಅದಾದ ನಂತರ ಅಕ್ಕನೂ ಬಂದಳು. ಬಂದಿದ್ದಾದಮೇಲೆ ನೀನು ಕರ್ಕೊಂಡು ಹೋಗ್ಬಿಡು ಹುಡುಗರ್ನ ಅಂತೇಳಿ ತಂಗಿ ಕೈಲಿ ಕಳಿಸಿ ನಾನು ಅಕ್ಕ ಇಬ್ಬರು ಹಸ್ ಇವಾಗ ಕ್ಲೀನ್ ಮಾಡ್ತಿದ್ದೀವಿ ಅಷ್ಟೂ. ಸಜ್ಜಿ ಏನು ಜಾಸ್ತಿ ಧೂಳು ಇರಲಿಲ್ಲ, ಹಾಗೆ ಅದರಲ್ಲಿ ಹಳ್ಳು ಜಾಸ್ತಿ ಇರಲಿಲ್ಲ. ಹಂಗಾಗಿ ಅವನ್ನ ಬೇಗ ಬೇಗನೆ ಮುಗಿಸ್ಬಿಟ್ವಿ. ನಾನು ತಂಗಿ ಇಬ್ಬರು ಹಸ್ ಮಾಡಿದ್ವಿ. ಅದಾದಮೇಲೆ ಈ ಉಳ್ಳಿ ಏನಿದಾವಲ್ವ ಭಾಳ ಹಳ್ಳಿದ್ವಿ ಇದ್ರಾಗ, ಹಾಗಾಗಿ ಜಲ್ಡಿ ಫಸ್ಟ್ ಜಲ್ಡಿ ಹಾಕಿ ಆಮೇಲೆ ನೀಟಾಗಿ ಕೇರ್ಕೊಂಡು ಮೇಲೆ ಕಡ್ಡಿ ಎಲ್ಲ ಬರ್ತಾವಲ್ಲ ಅವನ್ನ ತೆಗೆದ್ರಾಯ್ತು ಅಂತೇಳಿ ಒಂದು ಅರ್ಧ ಕ್ಲೀನ್ ಮಾಡಿದ್ವಿ. ಅಷ್ಟರಲ್ಲಿ ಮಾಮ ಹೊಲದಿಂದ ಬಂದರು, ದೊಡ್ಡ ಮಾಮರು. ನೋಡ್ತಿರ್ಬೋದು ಇದರಲ್ಲಿ ಕಾಣಿಸ್ತಾ ಇಲ್ಲ, ಜಾಸ್ತಿ ಹಳ್ಳಿದ್ವು ಇದ್ರಾಗ. ಹಾಗಾಗಿ ನೋಡಿದರು ಮಾಮ, ಸುಮ್ಮನೆ ಇಷ್ಟೊಂದು ಹಳ್ಳಿದ್ರೆ ಬೇಡ, ಎಷ್ಟು ಕ್ಲೀನ್ ಮಾಡಿದ್ರು ಒಂದೊಂದು ಮಿಸ್ ಆಗ್ಬಿಡ್ತಾವು. ಇವನ್ನ ನೆಕ್ಸ್ಟು ಇವಾಗ ಬಿತ್ತಕ್ಕಾದರೂ ಬರ್ತಾವು, ಸುಮ್ಮನೆ ರೊಕ್ಕ ಕೊಟ್ಟು ದಲಾಲ್ ಅಂಗಡ್ಯಾಗ ಚಲೋ ತಂದುಬಿಡ್ತೀನಿ ಬಿಡು ಅಂತಂದರು. ನಾವು ಸರಿ ಅಂತೇಳಿ ಇವಾಗ ಮೇಲ್ಮೇಲೆ ಹಾಕ್ತಿದ್ದೀನಲ್ವ, ದೊಡ್ಡ ದೊಡ್ಡ ಹಳ್ಳು ಅಂದರೆ ಕೂರ್ಗ್ಯಾಗ ಬಿತ್ತಾಗ ಬಾಯಿಗೆ ಸಿಗ್ತಾವಲ್ಲ ಅಂಥ ಹಳ್ಳು ಮಾತ್ರ ಒಗಿತಿದ್ದೀನಿ, ನೋಡ್ತಿರ್ಬೋದು. ಮತ್ತು ಇವಷ್ಟು ಫುಲ್ ಕ್ಲೀನ್ ಮಾಡೋದು ಬೇಡ ಅಂದಿದ್ರಲ್ಲ ಮಾಮರು, ಹಂಗಾಗಿ ದೊಡ್ಡ ದೊಡ್ಡ ಹಳ್ಳು ಮತ್ತು ಕಡ್ಡಿ ಕಸರು ಅಷ್ಟೇ ತೆಗೆದು ಚೀಲಕ್ಕೆ ಹಾಕಿ ಇಟ್ಬಿಟ್ವಿ. ಅದಾದ ನಂತರ ಸಂಜೆ ಟೈಮಲ್ಲಿ ಮತ್ತೆ ಲಾಗನ್ನು ಕಂಟಿನ್ಯೂ ಮಾಡಿದೆ. ಆಂಟಿ ಮನೆ ಹತ್ರ ಅಲ್ಲೇ ಮೀನು ಮಾರೋದಕ್ಕೆ ಬಂದಿದ್ದರು, ಹಾಗಾಗಿ ನಮಗೊಂದು ಕೆ ಜಿ ಮತ್ತು ಆಂಟಿ ತಮ್ಗೊಂದು ಕೆ ಜಿ ತೊಗೊಂಡಿದ್ರು. ಬಾ ಬಂದಿದ್ದಾರೆ ಇಲ್ಲಿ ಅಂತಂದು ಕಾಲ್ ಮಾಡಿದರು, ಹಾಗಾಗಿ ಅವ್ರ ಮನೆ ಕಡೆ ಹೋಗಿದ್ದೆ. ಅವರೊಂದು ಕೆ ಜಿ ನಾವೊಂದು ಕೆ ಜಿ ತೊಗೊಂಡಿದ್ವಿ. ಈ ಮೀನು ಬಂದುಬಿಟ್ಟು ಜಿಲೇಬಿ ಮೀನಂತೆ. ನಾನು ಕೇಳ್ತಿದ್ದೆ ಹಂಗೆ, ಇದು ಯಾಕೆ ಅಂದರೆ ಬೇರೆ ಬೇರೆ ಥರ ಇರುತ್ತಲ್ವ ಮೀನು, ಹಂಗಾಗಿ ಜಿಲೇಬಿ ಮೀನು ಅಂತೇಳಿ ಹೇಳ್ತಿದ್ರು ಆಂಟಿ. ಅದಾದ ನಂತರ ಅವ್ರು ಒಂದು ಕೆ ಜಿಗೆ ಮೂರೇನೋ ಬಂದಿದ್ವು ಮೀನು. ಇಲ್ಲಿ ನೋಡಿ ನಮಗೂ ಒಂದು ಕೆ ಜಿ ತೊಗೊಂಡಿದ್ರು. ಒನ್ ಟೈಮ್ಗೆ ಸಾಕಾಗುತ್ತೆ ಅಂದರೆ ಸಂಜೆ ಟೈಮಲ್ಲಿ ತೊಗೊಂಡ್ರಲ್ವ, ನೈಟ್ ಒಂದು ಒಂದು ಹೊತ್ತಿಗೆ ಒಂದು ಕೆ ಜಿ ಸಾಕಾಗುತ್ತೆ ಅಂತೇಳಿ ಸ್ವಲ್ಪನೇ ತೊಗೊಂಡ್ವಿ. ನೋಡಿ ಇವಾಗ ನೀಟಾಗಿ ತೊಳೆದು ನೀರಲ್ಲಿ ಹಾಕಿಡ್ತಿದ್ದಾರೆ. ಇವ್ರದ್ದು ಒಂದು ಸ್ವಲ್ಪ ಸಂಘದ ಕೆಲಸ ಇತ್ತಂತ, ಹಂಗಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ನೈಟ್ ಟೈಮ್ ಅಡುಗೆ ಮಾಡ್ತೀನಿ ಅಂತಂದರು. ನಾನು ಆಯಿತು ಸರಿ ಅಂತೇಳಿ ನಾನು ಒಂದು ಕೆ ಜಿ ಮೀನು ತೊಗೊಂಡು ಮನೆ ಕಡೆ ಬಂದೆ. ಬಂದಿದ್ದಾದಮೇಲೆ ಇವಾಗ ಮತ್ತೆ ಇನ್ನೊಂದು ಡಿಸೈನನ್ನು ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ತಿರ್ಬೋದು, ಇದು ಫ್ರಂಟ್ ಸ್ಲೀವ್ ಮಾತ್ರ ಬಂದಿದೆ ಮೆಷಿನಲ್ಲಿ. ಮೇಲ್ಗಡೆ ಬುಟ್ಟ ಎಲ್ಲನೂ ಬೇರೆ ಥರ ನಾನು ಎಡಿಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಇದು ಈ ಬ್ಲೌಸು ಕಂಪ್ಲೀಟ್ ಆದಮೇಲೆ ನೆಕ್ಸ್ಟು ಲಾಗಲ್ಲಿ ತೋರಿಸ್ತೀನಿ ನಿಮಗೆ. ಇದು ಸ್ಯಾರಿ ಬಂದುಬಿಟ್ಟು ಗ್ರೀನ್ ಕಲರಲ್ಲಿತ್ತು ಮತ್ತು ಪಿಂಕ್ ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು. ಬಟ್ ಥ್ರೆಡ್ಡು ಗೋಲ್ಡ್ ಮತ್ತು ಗ್ರೀನ್ ಮಾತ್ರ ಹಾಕಿದ್ದೀನಿ, ನೋಡ್ತಿರ್ಬೋದು. ಈ ಥರ ಅಪೋಸಿಟ್ ಕಲರ್ ಥ್ರೆಡ್ ಹಾಕಿದರೆ ತುಂಬಾ ನೀಟ್ ಕಾಣುತ್ತೆ. ಬಟ್ ಸ್ಯಾರಿ ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದರೆ ಡಿಸೈನು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಬಟ್ ಇದರಲ್ಲಿ ಬೇರೆ ಥರ ಆಪ್ಷನ್ನೇ ಇರಲಿಲ್ಲ, ಗೋಲ್ಡ್ ಮತ್ತು ಗ್ರೀನ್ ಕಲರ್ ಮಾತ್ರ ಇತ್ತು, ಹಾಗಾಗಿ ಈ ಥರ ಹಾಕಿದ್ದೀನಿ. ಅದಾಗಿದ್ದ ನಂತರ ನೈಟು ಅಂಗಡಿ ಎಲ್ಲ ಕ್ಲೋಸ್ ಮಾಡಿಕೊಂಡು ಮನೆಗೆ ಬಂದ್ವಿ. ದೊಡ್ಡ ಮಾಮರು ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಟ್ರು ಮೀನ ಎಲ್ಲನೂ. ನಮ್ಮ ಮನ್ಯಾಗ ಫಿಶ್ ಕ್ಲೀನ್ ಮಾಡೋದಂದರೆ ಅವರೇ, ಬಿಟ್ಟರೆ ಯಾರೂ ಕ್ಲೀನ್ ಮಾಡೋಂಗಿಲ್ಲ, ಹಂಗಾಗಿ ಮಾಡಿಕೊಟ್ರು. ಒಂದು ಕಡೆ ರೈಸಿಗೆ ಇಟ್ಟಿದ್ದೀನಿ, ಹಾಗೆ ಅಕ್ಕ ಈ ಕಡೆ ಸ್ವಲ್ಪ ಫಿಶ್ ಸಾಂಬಾರು ಹಾಗೆ ಫ್ರೈ ಮಾಡಿಬಿಡ್ತೀನಿ ಅಂತೇಳಿ ರೆಡಿ ಮಾಡ್ಕೊತಾಯಿದ್ರು. ಇವು ರೊಟ್ಟಿ ನೋಡಿ ಬೆಳಗ್ಗೆನೇ ಮಾಡಿದ್ವಿ, ಸ್ವಲ್ಪ ಜಾಸ್ತಿನೇ ಮಾಡಿದ್ವಿ, ಹಾಗಾಗಿ ಉಳಿದಿದ್ದವು ನೈಟ್ಗೆ ಇದೇ ಕರೆಕ್ಟ್ ಆಗುತ್ತಾ, ಹಾಗಾಗಿ ರೊಟ್ಟಿ ಏನು ಮಾಡಲಿಲ್ಲ. ಜಸ್ಟ್ ರೈಸ್ ಮತ್ತು ಫಿಶ್ ಸಾಂಬಾರು ಮಾಡಿದರೆ ನೈಟ್ ಅಡುಗೆ ನಡೆಯುತ್ತೆ ಅಂತೇಳಿ ಇಷ್ಟು ಮಾತ್ರ ಮಾಡಿದ್ವಿ. ಈ ಇದು ಕೆರ್ಸಿ ನೋಡಿ, ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ ಇರಬೇಕಾದ್ರೆ ಅಮ್ಮ ತೊಗೊಂಡಿದ್ರು, ಇನ್ನೂ ಚೆನ್ನಾಗೇ ಇದೆ. ಇಲ್ಲೆಲ್ಲ ಕಡ್ಡಿ ಕಿತ್ತಿದೆಯಲ್ವ, ಈ ಥರ ಒಂದು ಸ್ವಲ್ಪ ಏನಾದರೂ ಆದ್ರೆ ಅಮ್ಮ ಹಿಂದಲ್ಲೇನ ನೀಟ್ ಮಾಡಿಬಿಡ್ತಿದ್ರು. ಬಟ್ ಇವಾಗ ನಮ್ಗೆ ಅಷ್ಟೊಂದು ಕರೆಕ್ಟಾಗಿ ಈ ಥರ ಕೆಲಸಗಳೆಲ್ಲ ಪಟ್ಟಂತ ತಲೆಗೂ ಬರೋಂಗಿಲ್ಲ, ಮಾಡಬೇಕಂತನೂ ಅನ್ಸೋಂಗಿಲ್ಲ. ಅವರಿದ್ದರೆ ಅಲ್ಲೇ ಕೈ ಕೈಯಾಗೇ ನೀಟ್ ಮಾಡಿಬಿಡ್ತಿದ್ರು. ಇವತ್ತು ರಾತ್ರಿ ಊಟಕ್ಕೆ ಫಿಶ್ ಸಾಂಬಾರು ಹಾಗೆ ರೊಟ್ಟಿ ಮತ್ತು ರೈಸು. ನೋಡಿ ಇವಾಗ ಫ್ರೈ ಮಾಡಿದ್ಲು ಅಕ್ಕ, ಒಂದು ಅರ್ಧ ಫ್ರೈ ಮಾಡಿದರು, ಹಾಗೆ ಒಂದು ಅರ್ಧ ಸಾಂಬಾರು ಮಾಡಿದರು. ನೋಡಿ ಸಾಂಬಾರನ್ನು ಆಲ್ರೆಡಿ ರೆಡಿ ಆಯಿತು. ನಾನು ಆಲ್ರೆಡಿ ಫಿಶ್ ಸಾಂಬಾರು ಯಾವ ಥರ ಮಾಡ್ತೀನಿ ಅಂತೇಳಿ ಒಂದು ಲಾಗಲ್ಲಿ ಹಾಕಿದ್ದೆ, ಅದೇ ಥರನೇ ಮಾಡ್ತೀವಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ನಾನ್ ವೆಜ್ ಆದರೆ ಯಾವಾಗಲೂ ನಮ್ಮ ಮನೇಲಿ ಅಕ್ಕನೇ ಮಾಡೋದು, ಹಾಗಾಗಿ ಇವತ್ತು ಅವರೇ ಮಾಡಿದರು. ಊಟ ಮಾತ್ರ ಚೆನ್ನಾಗಿತ್ತು ನೈಟು. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.